Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದು ಶುಕ್ರವಾರದ ವ್ಲಾಗ್, ಬೆಳಗ್ಗೆಯಿಂದ ಶುರು ಮಾಡಿರುವಂಥದ್ದು. ಈ ವೀಕ್ ಸ್ವಲ್ಪ ಏರುಪೇರಾಯಿತು, ವ್ಲಾಗ್ಗಳನ್ನ ಸರಿಯಾಗಿ ಹಾಕೋಕ್ಕಾಗಿಲ್ಲ. ಜೊತೆಗೆ ಮನೆಯಲ್ಲೂ ಕೂಡ ವಾತಾವರಣ ಅಷ್ಟು ಸರಿ ಇರಲಿಲ್ಲ. ಯಾಕಂದರೆ ಮಗನಿಗೆ ಹುಷಾರಿಲ್ಲದ ಕಾರಣ ಸ್ವಲ್ಪ ಅವನಿಗೆ ಹೆಲ್ತು ತುಂಬಾ ಅಪ್ ಆ್ಯಂಡ್ ಡೌನ್ ಅನ್ನೋ ಥರ ಆಗ್ತಾಯಿದೆ. ಚೆನ್ನಾಗಾಗ್ತಾನೆ, ಚೆನ್ನಾಗಿದ್ದಾನೆ ಓಕೆ ಅಂತಂದರೆ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಭಾಳ ಹಿಂಸೆ ಆಗ್ತಿದೆ. ಹಾಗಾಗಿ ಯಾವ ಥರ ಆಗೋಗ್ಬಿಟ್ಟಿದೆ ಅಂದರೆ ರಾತ್ರಿ ಇಡೀ ಜಾಗರಣೆ ಮಾಡೋದು ಅಥವಾ ಅವನನ್ನೇ ನೋಡೋದು, ಆ ಥರ ಫೀಲ್. ಬೆಳಗ್ಗೆ ಹೊತ್ತು ಯಾವುದೇ ಬ್ಲಾಗ್ ಮಾಡೋ ಇಂಟ್ರೆಸ್ಟ್ ಇರೋದಿಲ್ಲ. ಒಂಥರ ಅಪ್ ಆ್ಯಂಡ್ ಡೌನ್ ಅನ್ನೋ ಥರ ಆಗಿ ಸರಿಯಾಗಿ ಬ್ಲಾಗ್ ಮಾಡಿಲ್ಲ, ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಹಾಗಾಗಿ ಈ ವರ್ಷದ ಕೊನೆಯಲ್ಲಿ ಯಾಕೋ ಸ್ವಲ್ಪ ಬೇಜಾರಾಗ್ತಾ ಇದೆ. ಲಾಸ್ಟ್ ಇಯರು ಸೇಮ್ ಡಿಟೋ ಇದೇ ಥರ ಆಗಿತ್ತು, ಚಿಂಟುದೇ ಪ್ರಾಬ್ಲಮ್ ಆಗಿತ್ತು. ಈಗಲೂ ಕೂಡ ಸೇಮ್ ಡಿಟೋ ಅದೇ ಥರ ಆಗ್ತಾಯಿದೆ. ಹಾಗಾಗಿ ಸ್ವಲ್ಪ ಫೀಲ್ ಬ್ಯಾಡ್ ಅನ್ನೋ ಥರ ಅನಿಸ್ತಾ ಇದೆ. ಈಗ ವಾತಾವರಣನೂ ಕೂಡ ಹಾಗೇ ಇರೋದ್ರಿಂದ ಸ್ವಲ್ಪ ನಾನು ನಮ್ಮ ಮನೆಯಲ್ಲೂ ದಿನನಿತ್ಯ ಕೆಲವೊಂದನ್ನು ವ್ಯತ್ಯಾಸಗಳು ಆಗ್ತಾ ಇರೋದ್ರಿಂದ ಒಂದೊಂದು ಚೂರು ಅವ್ರಿಗೆ ಹೆಲ್ತಿಯಾಗಿ ಇರೋ ಥರ ನೀರಿಗೆ ದೊಡ್ಡಪತ್ರೆ ಜೊತೆಗೆ ತುಳಸಿ ಎಲ್ಲನೂ ಹಾಕಿ ಶುಂಠಿ ಪುಡಿ ಎಲ್ಲ ಹಾಕಿ ಕುದಿಸ್ಬಿಟ್ಟು ಒಂದಿನ ಬಿಟ್ಟು ಒಂದಿನ ಅನ್ನೋ ರೀತಿಯಾಗಿ ಬಿಸಿನೀರು ಕೊಡ್ತಾಯಿದ್ದೀನಿ. ನಾರ್ಮಲಿ ಪ್ಲೈನ್ ಹಾಟ್ ವಾಟರ್ ಕುಡಿತಾನೆ ಇರ್ತೀವಿ, ಬಟ್ ಡೈಲಿ ತುಳಸಿ ದೊಡ್ಡಪತ್ರೆ ಎಲ್ಲ ಹಾಕಿದರೆ ನನ್ನ ಮಕ್ಕಳಿಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಒಂದಿನ ತುಳಸಿ, ದೊಡ್ಡಪತ್ರೆ, ಸ್ವಲ್ಪ ಶುಂಠಿ ಎಲ್ಲನೂ ನೀರಲ್ಲಿ ಹಾಕಿ ಕುದಿಸಿ ಕೊಡೋವಂಥದ್ದು.
ಏನೂ ಇರಲಿಲ್ಲ. ಚಿಂಟುಗೆ ಸ್ವಿಮ್ಮಿಂಗ್ ಕ್ಯಾನ್ಸಲ್ ಆಯಿತು.
ಇವಾಗ ಕರಾಟೆಗೆ ಹೋಗ್ಬೇಕು.
ಎಂತಪ್ಪ ಕರಾಟೆಗೆ ಸ್ವಿಮ್ಮಿಂಗ್ ಸೇರೆ ಈ ಭಾಳ ಆಯಿತು, ಇನ್ನು ಕರಾಟೆಗೆ ಸೇರಿ ನೀನು ಇನ್ನು ಯಾವ ಭಾಳ ಆಯಿತು ಗೊತ್ತಿಲ್ಲ.
ಕರಾಟೆ.
ಹಾಂ, ದೋಸೆ ತವ ಕಾಯಿಲಿ. ನಿನ್ನೆ ಅಪ್ಪ ಬಂದಿದ್ದರು. ಅಪ್ಪ ಬಂದು ಏನು ಪ್ಲೈನ್ ಕೇಕು, ಪ್ಲಮ್ ಕೇಕು,
ಅಲ್ಲ, ಪ್ಲಮ್ ಕೇಕ್ ಅದು ಪ್ಲೈನ್ ಕೇಕು.
ಹಾಂ
ಇದು ಆ ಏನಂತಾರೆ ಗೆಣಸಿಂದು, ಆಮೇಲೆ corn corn chips,
ಹ್ಞೂ ಕಾರ್ನ್ corn chips, ಗೆಣಸದು ಅದು ಒಂಥರ ಚಿಪ್ಸ್ ಟೈಪ್ ಇರೋದು ಅದು ಪ್ಲೈನ್ ಕೇಕು. ಕ್ರಿಸ್ಮಸ್ ಬಂತಲ್ಲ, ಕ್ರಿಸ್ಮಸ್ ಬಂತು ಅಂದರೆ ಎಲ್ಲೆಲ್ಲೂ ಬರೀ cake cake cake.
plum cake.
ನಾವು ನೀವು ಅಪ್ಪ ಒಂಚೂರು ತಿನ್ನೋದಾ ಇಲ್ಲ ಎಲ್ಲ ನಿಮಗೆ ಕೊಟ್ಬಿಡೋಣಪ್ಪ?
Madam four pieces half ಮಾಡಿ.
ಫೋರ್ ಪೀಸ್ ಮಾಡಲಾ? ನಾನು ನನ್ನ ಮಕ್ಳಿಗೆ ಇಬ್ಬರಿಗೆ ಕೊಡಬೇಕೇನೋ ಅಂದ್ಕೊಂಡಿದ್ದೆ. ಚೆನ್ನಾಗಿದೆ ಸ್ಮೆಲ್, ಚೆನ್ನಾಗಿದೆ.
ಹಾಫ್
ನಿಮ್ಗೆ ಈ ಕೇಕ್ದು ಸ್ಮೆಲ್ ಚೆಂದ. ಇನ್ನೊಂದು ಪ್ಲೈನ್ ಕೇಕ್ ಬರುತ್ತೆ,
ಅದು ಎಗ್ ಹಾಕಿರ್ತಾರೆ, ಅದಕ್ಕೆ ನಮ್ಗೆ ಇಷ್ಟ ಇಲ್ಲ.
ತಿನ್ನೋದೇ ಇಲ್ಲ ಅದನ್ನು, ತಿನ್ನೋದೇ ಇಲ್ಲ. ಅದ್ಯಾ ನಂಗೆ ಅದು ನೋಡಿದರೆ ವಾಂತಿ ಬರುತ್ತೆ.
ಎಗ್ ಹಾಕಿರ್ತಾರಲ್ಲ ಅದಕ್ಕೆ.
ನಂಗೆ ಇಷ್ಟನೂ ಆಗಲ್ಲ ಕೇಕ್. ಇದು ಮಾತ್ರ ಇವತ್ತು ನನ್ನ ಬರ್ತ್ಡೇಗೆ ನಾನೇ ಕಟ್ ಮಾಡ್ಕೊಂಡು.
Happy birthday to you, nobody likes you, you born in the happy birthday to you.
Nobody like ಯುನಾ?
ಅಮ್ಮ
Nobody like you, it's okay.
ಆ ಸುಮ್ಮನೆ ಆಡ್ತಿದ್ದೀನಿ ಅಮ್ಮ.
ಚೆನ್ನಾಗಿ ಒಂಥರ ನಾವು ಮಾಡ್ಬೋದಿತ್ತು ಕೇಕ್, ಟೂಟಿ ಫ್ರೂಟಿ ಎಲ್ಲ ಹಾಕಿ ಮಾಡಿದ್ದು.
ಅದು ತುತಿ ಫುತಿ ಇಲ್ವಲ್ಲ ನಮ್ಮ ಹತ್ರ.
ತೊಗೊಂಬರೋದು ಇಲ್ಲ ಅಂದರೆ ಒಂಥರ ಕಷ್ಟನಾ?
ಆ ಅದು ಸ್ವಲ್ಪ ಸಿಗುತ್ತಾ
ಎಲ್ಲ ಸಿಗುತ್ತೆ.
ಗೊತ್ತಿಲ್ಲ
ಆಯಿತು, ಅಂತೂ ನಮ್ಮ ಚಿಂಟು ಟಾರ್ಚರ್ ತಡಿಯೋಕ್ಕಾಗದೆ ಅವನಿಗೆ ಕೇಕ್ ಕಳಿಸ್ತಾ ಇದ್ದೆ. ಎಲ್ಲಿ ಬಾಕ್ಸ್ ಎಲ್ಲಿ? Snacks box.
ನಂಗೇನು ಗೊತ್ತಮ್ಮ,
ಹಾಂ, ನಾನು ಟೇಸ್ಟ್ ನೋಡ್ಕೊತೀನಪ್ಪ ಫಸ್ಟ್.
ನಂಗೇನು ಗೊತ್ತು? ನಂಗೊಂಚೂರು ಟೇಸ್ಟ್
ಒಂಥರ ಚೆನ್ನಾಗಿದೆ ಕೇಕ್, ನಂಗೆ ಇಷ್ಟ plum cake, but plain cake.
ಹ್ಞೂ ಒಂದಲ್ಲ.
ಇವತ್ತು ಬೆಳಗ್ಗೆ ತಿಂಡಿ ಬಂದು ದೋಸೆ ಜೊತೆಗೆ ಬೀಟ್ರೂಟ್ ಸಾಗು ಮಾಡಿದ್ದೀನಿ. ಅಂದರೆ ಹಿಂದಿನ ದಿನ ನಾನು ಇಡ್ಲಿ ಅಥವಾ ದೋಸೆ ಏನಾದರೂ ಮಾಡಿದ್ರಾಯ್ತು ಅಂತ ಎರಡು ರೀತಿಯಾಗಿ ಹಿಟ್ಟನ್ನು ರುಬ್ಬಿಟ್ಟಿದ್ದೆ. ಅಂದರೆ ಇಡ್ಲಿಗೆ ಇವಾಗ ಸಬ್ಬಕ್ಕಿ ಹಾಕಿ ರುಬ್ಬೋದ್ರಿಂದ ದೋಸೆ ಒಂಥರ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರೋದಿಲ್ಲ ಅನ್ನೋದಕ್ಕೆ ಸಬ್ಬಕ್ಕಿ ಹಾಕದೇ ದೋಸೆಗೆ ರುಬ್ತೀನಿ, ಸಬ್ಬಕ್ಕಿ ಹಾಕಿದರೆ ಇಡ್ಲಿಗೆ ರುಬ್ಬಿಡೋ ಅಂಥದ್ದು. ಹಾಗಾಗಿ ಯಾವ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ ಅದನ್ನು ಮಾಡೋಣ ಅಂದ್ಕೊಂಡೆ. ಇಡ್ಲಿಗೆ ಹಿಟ್ಟು ಅಷ್ಟು ಚೆನ್ನಾಗಿ ಉಬ್ಬಿರಲಿಲ್ಲ. ಫೈನಲಿ ದೋಸೆನೇ ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ದೋಸೆಗೆ ಬೀಟ್ರೂಟ್ ಸಾಗು. ನಮ್ಮನೇಲೆಲ್ಲರೂ ಆಲ್ಮೋಸ್ಟು ಬೀಟ್ರೂಟ್ ಸಾಗುನ ಇಷ್ಟಪಡ್ತಾರೆ. ಇದನ್ನು ಆಲ್ರೆಡಿ ಯಾವ ರೀತಿ ಮಾಡ್ತೀನಿ ಅಂತಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಮಕ್ಕಳಿಗೆ ಬೆಳಗ್ಗೆ ತಿಂಡಿ ಜೊತೆಗೆ ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲನೂ ಕೂಡ ದೋಸೆ ಬೀಟ್ರೂಟ್ ಸಾಗುನೇ ಕೊಡ್ತಾಯಿದ್ದೀನಿ. ಹಾಗೆ ಆಲ್ರೆಡಿ ಹೇಳ್ದಾಗೆ ಚಿಂಟುಗೆ ಸ್ವಿಮ್ಮಿಂಗ್ ಕ್ಲಾಸ್ನ ಬಿಡಿಸಿದ್ವಿ. ಬಟ್ ಬಿಡಿಸೋದ್ರ ಜೊತೆಗೆ ಹದಿನೈದು ಸಾವಿರ ಲಾಸು ಕೂಡ ಮಾಡ್ಕೊಂಡ್ವಿ. ಎಷ್ಟೋ ಸರಿ ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಅರ್ಥನೇ ಆಗೋದಿಲ್ಲ, ಬೇಡ ಒಂದು ತಿಂಗಳು ಗ್ಯಾಪ್ ಕೊಡಿ, ಅವನು ಹೆಲ್ತ್ ಸ್ವಲ್ಪ ಇಂಪ್ರೂವ್ ಆದಮೇಲೆ ಸೇರ್ಸೋಣ ಅಂದರು. ಕೇಳ್ದೇನೆ ತ್ರೀ ಮಂತ್ಸ್ ಪ್ಯಾಕೇಜ್ದು ಪೇ ಮಾಡಿ ಮಾಡಿ ಇವಾಗ ಮತ್ತೆ ಮೂರು ತಿಂಗ್ಳದ್ದು ಪೇ ಮಾಡಾಗಿತ್ತು. ಬಟ್ ಸ್ವಿಮ್ಮಿಂಗ್ನ ಕ್ಯಾನ್ಸಲ್ ಮಾಡಿದ್ವಿ.
ಇವತ್ತು ಒಂದು ಸ್ವಲ್ಪ ಹೊರಗಡೆ ಬಿಸಿಲು ಅನ್ನೋ ಥರ ಬರ್ತಾ ಇದೆ. ಸುಮಾರು ದಿನದಿಂದ ಹತ್ತತ್ರ ಒಂದು ವಾರನೇ ಆಯ್ತಾ ಬಂತು ಬಿಸಿಲು ಅನ್ನೋದು ನೋಡಿ. ಅಷ್ಟು ಚಳಿ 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 ಚಳಿ, ಮೋಡ ಬೆಳಿಗ್ಗೆ ಎದ್ದಿದ ತಕ್ಷಣ ಹಂಗೆ ಚಳಿ ಥರ ಫೀಲ್ ಇತ್ತು. ಬಟ್ ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇದೆ. ಈಗ ಒಂದು ಸ್ವಲ್ಪ ದಿನದಿಂದ ನಾನು ಕೂಡ ಬೆಳಗ್ಗೆ ಹೊತ್ತು ಕಾಫಿ ಕುಡೋದನ್ನ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಚಳಿಗೆ ಮಕ್ಕಳು ಸ್ಕೂಲಿಗೆ ಹೋಗಿದ ತಕ್ಷಣ ಸ್ವಲ್ಪ ಹೊತ್ತು ಕೂತ್ಕೋಬೇಕು, ಪೇಪರ್ ಓದಬೇಕು ಅಂತ ಅನಿಸುತ್ತೆ. ಆ ಟೈಮಲ್ಲಿ ಹಾಲೆಲ್ಲ ಕುಡಿಯೋದಕ್ಕಂತೂ ಆಗೋದೇ ಇಲ್ಲ. ಮತ್ತು ವಾಕಿಂಗು ಕೂಡ ಮಿಸ್ ಮಾಡಿದ್ದೀನಿ. ಈಗ ವೆದರ್ಗಿರೋ ಈ ಥರ ಚಳಿ ಇರೋದ್ರಿಂದ ನನಗೆ ಸ್ವಲ್ಪ ಗಂಟ್ಲು ನೋವು ಬರೋದ್ರಿಂದ ವಾಕಿಂಗು ಕೂಡ ಹೋಗ್ತಾ ಇಲ್ಲ. ಹಾಗಾಗಿ ಒಂಥರ ಹೇಗೆ ಅಂದರೆ ಕಾಫಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ಅಂದರೆ ಜಾಸ್ತಿ ಇಲ್ಲ, ಜಸ್ಟ್ ಬೆಳಗ್ಗೆ ಹೊತ್ತು ಒನ್ ಟೈಮ್ ಮಾತ್ರ ಮಿಸ್ ಮಾಡಿದೆ. ಕಾಫಿ ಕುಡಿಯುವಂಥದ್ದು ಅಭ್ಯಾಸ ಆಗಿದೆ. ಕಾಫಿ ಜೊತೆಗೆ ಒಂದೆರಡು ಬಿಸ್ಕೆಟ್. ಹಾಗೆ ಇವಾಗ ನಮ್ಮ ಟೈಮ್ ಕೂಡ ಅಷ್ಟೇ, ಸ್ವಲ್ಪ ಕಾಫಿ ಮಾಡ್ಕೊಂಡಿದ್ದೀನಿ. ಕಾಫಿ ಕುಡಿದು ಫಿಲ್ಟರ್ ಕಾಫಿ ಥರ ಇಷ್ಟ ಆಗುತ್ತೆ ಫಿಲ್ಟರ್ ಕಾಫಿ.
ಈ ಚಳಿ ವಾತಾವರಣಕ್ಕೆ ಬೆಳಗ್ಗೆ ಹೊತ್ತು ಒಂದು ಲೋಟ ಬಿಸಿ ಬಿಸಿ ಕಾಫಿ ಕುಡಿದ್ರೆ ಏನೋ ಒಂಥರ ಖುಷಿ ಕೊಡುತ್ತೆ. ಬಟ್ ಏನು ಅಂದರೆ ಖಾಲಿ ಹೊಟ್ಟೆಲಿ ಕಾಫಿ ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅಂತಾರೆ. ನನಗೂ ಕೂಡ ಸ್ವಲ್ಪ ಆ ಥರ ಆಗುತ್ತೆ. ಬಟ್ ಆದರೂ ಕೂಡ ಚಳಿಗೆ ಏನಾದರೂ ಕಾಫಿ ಟೀ ಬೇಕು ಅನಿಸ್ತಾ ಇರುತ್ತೆ. ಬಟ್ ಕಾಫಿ is better ಅಂತ ಅನಿಸುತ್ತೆ, ಮೈ ಬೆಚ್ಚಗಿರುತ್ತೆ ಅನ್ನೋದ ಕಾರಣಕ್ಕೆ ಮಕ್ಕಳು ಸ್ಕೂಲಿಗೆ ಹೋಗಿದ ನಂತರ ಆ ನಂತರ ಒಂದು ಲೋಟ ಕಾಫಿ ಕುಡಿದು ಈಗ ನನ್ನ ಕೆಲಸ ಶುರು ಮಾಡಿದ್ದೀನಿ. ಆಲ್ರೆಡಿ ಯಾವಾಗಲೇ ಹೇಳ್ದಾಗೆ ಚಿಂಟು ಸ್ವಿಮ್ಮಿಂಗ್ನ ಕ್ಯಾನ್ಸಲ್ ಮಾಡಿಸಿದ್ವಿ ಅಂತ. ಬಟ್ ಅವನಿಗೆ ಸಖತ್ತು ಬೇಜಾರಾಗಿದೆ ನಾವು ಸ್ಟಾಪ್ ಮಾಡಿಸಿರೋದು. ಅವನಿಗೆ ಖುಷಿ ಹೋಗೋದಕ್ಕೆ, ಬಟ್ ನಮಗೇನಂದರೆ ದುಡ್ಡು ಹೋದರೂ ಪರವಾಗಿಲ್ಲ, ಆರೋಗ್ಯ ಮುಖ್ಯ, ಒಂದು ತಿಂಗಳು ನೋಡೋಣ ಅಂತ ಬಿಟ್ವಿ. ನೋಡೋಣ, ಅವನೇನಾದರೂ ಈ ಒಂದು ತಿಂಗಳಲ್ಲಿ ಕ್ಯೂರ್ ಆಗಿಲ್ಲ ಅಂತಂದರೆ ಕಂಪ್ಲೀಟಾಗಿ ಸ್ವಿಮ್ಮಿಂಗ್ನ ಬಿಡಿಸ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಬಟ್ ಏನಂದರೆ ಹೆಣ್ಮಕ್ಳು ನಾವೇನಾದರೂ ಹೇಳ್ತೀವಿ ಮನೇಲಿ, ನಮ್ಮ ಒಪಿನಿಯನ್ ಕೊಡ್ತೀವಿ ಅಂದರೆ ಮನೆಯವರು ತೊಗೊಳಕ್ಕೆ ರೆಡಿ ಇರೋದಿಲ್ಲ. ಆ ರೀತಿ ರೆಡಿ ಇಲ್ಲದೆ ಸುಮ್ಮನೆ ಈ ರೀತಿ ದುಡ್ಡು ಲಾಸ್ ಆಗುತ್ತೆ, ಆವಾಗ ಹೊಟ್ಟೆ ಉರಿಯುತ್ತೆ. ಯಾಕಂದರೆ ಒಂದು ಸಾವಿರ ಎರಡು ಸಾವಿರ ಅಲ್ಲ, ಹದಿನೈದು ಸಾವಿರ ಮೂರು ತಿಂಗಳಿಗೆ ಪೇ ಮಾಡಿಬಿಟ್ಟು ಏಕ್ದಮ್ ಕಳ್ಕೋಬೇಕು ಅಂದರೆ ಎಷ್ಟು ಫೀಲ್ ಆಗುತ್ತೆ ಅಲ್ವಾ. ಏನೂ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಮಾತಿಗೆ ಅಷ್ಟು ಬೇಗ ಯಾರೂ ಕೂಡ ಕಿವಿ ಕೊಡೋದಿಲ್ಲ, ಅರ್ಥನೂ ಮಾಡ್ಕೊಳ್ಳೋದಿಲ್ಲ. ಫೈನಲಿ ಇವಾಗ ನಾನು ಒಂದು ಸ್ವಲ್ಪ ಹಾಲೆಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮುಖಕ್ಕೊಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಒಂದು face pack simple home remedy ಮಾಡ್ತಾ ಇರುವಂಥದ್ದು. ಸಾಮಾನ್ಯವಾಗಿ ನನ್ನ ಮನೇಲಿರುವಂತಹ ಪದಾರ್ಥಗಳಲ್ಲೇ ನಾನು ಒಂದು ಸ್ಕಿನ್ ಕೇರ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇಲ್ಲೂ ಕೂಡ ಮನೇಲಿರುವಂತಹ ಪದಾರ್ಥಗಳು ಅಂದರೆ ಹಾಲಿನ ಕೆನೆ ಸ್ವಲ್ಪ, ಜೊತೆಗೆ ಅರ್ಶಿಣದ ಪುಡಿ, ಆಮೇಲೆ ಕಡಲೆ ಹಿಟ್ಟು, ಇದ್ರ ಜೊತೆಗೆ ನಾನು ಒಂದು ಎರಡು ಸ್ಪೂನಷ್ಟು ನಿಂಬೆಹಣ್ಣಿನ ರಸ, ಇದಿಷ್ಟನ್ನು ಕೂಡ ಮಿಕ್ಸ್ ಮಾಡಿಬಿಟ್ಟು ಒಂದು ಪೇಸ್ಟ್ ಟೈಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮುಖಕ್ಕೆ ಫಸ್ಟು ಸ್ಕ್ರಬ್ ಥರ ಮಾಡಿಬಿಟ್ಟು ಆನಂತರ ಪ್ಯಾಕ್ ಟೈಪ್ ಹಾಕ್ಕೊಳ್ಳೋದು. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಈ ಥರ ಫೇಸ್ ಪ್ಯಾಕ್ ಅಥವಾ ಏನಾದರೂ ನಾವು ಮಾಡ್ಕೊಳ್ತಾ ಇದ್ದೀವಿ, ಫೇಶಿಯಲ್ ಆ ಥರದ್ದು ಏನಾದ್ರು ಮಾಡ್ಕೊತಾ ಇದೀವಿ ಅಂದರೆ ಸಡನ್ಲಿ ಮನೆಗೆ ಯಾರಾದರೂ ಬಂದಾಗ ಭಾಳ ಮುಜುಗರ ಆಗೋಗ್ಬಿಡತ್ತೆ. ನನಗೂ ಕೆಲವೊಂದು ಟೈಮಲ್ಲಿ ಈ ಥರ ಆಗತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಮನೆಯವ್ರು ಮಕ್ಕಳೇನಾದರೂ ಇದ್ದರೆ ಅವ್ರನ್ನ ಹೊರಗೆ ಕಳಿಸ್ತೀನಿ, ಇಲ್ಲ ಅಂತಂದರೆ ನಾನೇ ಹೋಗಬೇಕಾಗತ್ತೆ. ಈಗಲೂ ಕೂಡ ಅದೇ ಒಂದು ಸಿಚುವೇಶನ್ ಆಯಿತು ಇಲ್ಲಿ.
ರೀ, ಹೊರಗಡೆ ಒಂದು ಕೊರಿಯರ್ ಬಂದಿದೆ ತಗೊಳ್ರಿ. ನಾನು ಫೇಸ್ ಪ್ಯಾಕ್ ಹಾಕೋಬಿಟ್ಟಿದ್ದೀನಿ. ಹೊರಗಡೆ ಮೀಶೋ ಇಂದ ಒಂದು ಕೊರಿಯರ್ ಬಂದಿದೆ ತಗೊಳ್ಳಿ, ನಾನು ಫೇಸ್ ಪ್ಯಾಕ್ ಹಾಕೊಂಡಿದ್ದೀನಿ ಎಂದೆ. ಚೈತುಗ್ ಜರ್ಕಿನ್ ಆರ್ಡ್ರ್ ಮಾಡಿದ್ನಲ್ಲ, ಮೇ ಬಿ ಅದು ಬಂದಿರಬೇಕು. ನಾನು ಈ ಹೋಟೆಲ್ ಆಚೆ ಹೋದ್ರೆ ಅಯ್ಯಪ್ಪ ಎದುರ್ಕೊಳ್ತಾರೆ, ನೀನು ಹಿಂಗಿದ್ದಾರೆ, ಈ ಥರ ಬಂದಿದ್ದಾರೆ ಅಂತ.
ಯಾರೂ ಇಲ್ಲ ಮನೇಲಿ ಅಂದರೆ ಹೋಗಲೇಬೇಕಾಗಿತ್ತು, ಏನೂ ಮಾಡೋಕ್ಕಾಗಲ್ಲ, ಇರೋದ್ರಿಂದ ಕಳಿಸೋದು. ಈಗೊಂದು ಫೇಸ್ ಪ್ಯಾಕ್ ಹಾಕ್ಕೊಂಡಾಯಿತು. ಇದನ್ನು ಹಾಕ್ಕೊಂಡು ಮನೆಯೆಲ್ಲ ಒರೆಸ್ಬಿಟ್ಟು ಆಮೇಲೆ ಬಾಗಿಲಿಗೆಲ್ಲ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡುವಂಥದ್ದು. ಇನ್ನೊಂದು ಸ್ವಲ್ಪ ಇದೆ ಅದು ಪ್ಯಾಕು, ಅದನ್ನೆಲ್ಲ ಕೈಗೆಲ್ಲ ಚೆನ್ನಾಗಿ ಉಜ್ಕೊಳ್ಳೋದು. ಈ ಟೈಮ್ಗೆ ಕರೆಕ್ಟಾಗಿ ಒಂದು ಮೀಶೋ ಇಂದ ಚೈತುಗೆ ಒಂದು ಜರ್ಕಿನ್ ಆರ್ಡ್ರ್ ಮಾಡಿದ್ದೆ. ಅದೇ ಲಾಸ್ಟ್ ಟೈಮ್ ಚಿಂಟುಗೆ ತೊಗೊಂಡ್ನಲ್ಲ, ಚೈತನ್ಯಗೆ ತೊಗೊಂಡಿರ್ಲಿಲ್ಲ. ಹಾಗಾಗಿ ಈಗ ಚೈತನ್ಯದು ಬಂದಿದೆ, ಅವಳದು ಓಪನ್ ಮಾಡಿ ನೋಡಬೇಕು. ಸ್ವಲ್ಪ ಕೈಗೆಲ್ಲ ಹಾಕೋಬೇಕು. ಇದಿಷ್ಟೇ ನಮ್ಮ ಒಂದು ಫೇಸ್ ಪ್ಯಾಕ್. ನೋಡೋಣ ಯಾವ ಥರ ಬಂದಿದೆ ಜರ್ಕಿನ್ ಅಂತ.
ಕಳೆದ ಸರಿ ಚೈತುಗೆ ಅಂತಲೇ ಬುಕ್ ಮಾಡಿದ್ದು, ಆದರೆ ಸೈಜು ಚಿಕ್ಕದು ಬಂತು ಅಂತ ಹೇಳಿ ಚಿಂಟು ಕೊಟ್ವಿ. ಬಟ್ ಈ ಸರಿನೂ ಕೂಡ ಸೇಮ್ ಡಿಟೋ ಪ್ರಾಬ್ಲಮ್ ಆಗಿದೆ. Last time M size order ಮಾಡಿದ್ದೆ, ಅದು ಚಿಕ್ಕದಾಗಾಯಿತು, ಚಿಂಟುಗಾಯಿತು. ಓಕೆ, ಇದು ಎಲ್ ಸೈಜ್ ಮಾಡಿದ್ದೀನಿ, ಬಟ್ ಇದು ಕೂಡ ಎಮ್ ಸೈಜೇ ಬಂದಿತ್ತು. ಹಾಗಾಗಿ ರಿಟರ್ನ್ ಕೊಡೋಣ ಅಂತ ರಿಟರ್ನ್ ಮಾಡಿದೆ ಇದನ್ನು.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಹತ್ತತ್ರ ಒಂದು ಕಾಲು. ಎಲ್ಲ ಕೆಲಸ ಎಲ್ಲ ಮುಗೀತು. ಪಟ ಪಟ ಅಂತ ಕೆಲಸ ಮಾಡಿ, ಪೂಜೆ ಮಾಡಿ, ತಿಂಡಿ ಎಲ್ಲನೂ ತಿಂದು, ಕಿಚನೆಲ್ಲ ಫುಲ್ ಕ್ಲೀನ್ ಮಾಡಿ ಎಲ್ಲ ಆಗೋಗಿದೆ. ಏನೂ ಇಲ್ಲ ನೋಡಿ. ಇದಿಷ್ಟೇ ನನ್ನ ಒಂದು ಸ್ಕಿನ್ ಕೇರ್. ಕೇಳ್ತಾ ಇರ್ತೀರ ಏನು ಮಾಡ್ಕೊಳ್ತೀರಾ ಏನು ಎತ್ತ ಅಂತ. ನಾನು ತುಂಬ ಸಿಂಪಲಾಗಿ ನನ್ನ ಒಂದು ಸ್ಕಿನ್ ಕೇರ್ ಮಾಡೋದು. ಬಟ್ ಅರಿಶಿನ ಎಲ್ಲ ಹಾಕಿದಾಗ ನಾನು ಆದಷ್ಟು ಕಡಲೆ ಹಿಟ್ಟಲ್ಲಿ ಒಂದು ಎರಡು ಸರಿ ಚೆನ್ನಾಗಿ ಉಜ್ಜಿ ತೊಳೆದ್ಬಿಟ್ಟು ಆಮೇಲೆ ನಾನು ಸೋಪ್ ಯೂಸ್ ಮಾಡ್ತೀನಿ. ಅರಿಶಿನ ಹಾಕಿ ಸಡನ್ಲಿ ನಾವು ಮುಖಕ್ಕೆಲ್ಲ ಅರಿಶಿನ ಏನಾದರೂ ಹಾಕಿ ಸಡನ್ನಾಗಿ ನಾವು ಏನು ಸೋಪ್ ಹಾಕಿದರೆ ಉರಿ ಬಂದುಬಿಡುತ್ತೆ. ಹಾಗಾಗಿ ಕಡಲೆ ಹಿಟ್ಟಲ್ಲಿ ಚೆನ್ನಾಗಿ ತೊಳೆದು ಆಮೇಲೆ ಸೋಪ್ ಹಾಕ್ಕೊಂಡ್ರೆ ಬೆಟರ್. ಇವಾಗ ಟೈಮ್ ಒನ್ ಟ್ವೆಂಟಿ ಎಸ್ ಒಂದು ಇಪ್ಪತ್ತಾಯಿತು. ಇನ್ನೇನು ಬಸ್ಸಾರಿದೆ, ರೈಸ್ ಇದೆ, ಸ್ವಲ್ಪ ಮುದ್ದೆ ಒಂದು ಮಾಡಬೇಕು. ರಾಗಿ ಹಿಟ್ಟು ಖಾಲಿಯಾಗಿದೆ. ಲಾಸ್ಟ್ ವೀಕ್ ಖಾಲಿಯಾಗಿದ್ದು ಒಂದು ವಾರದಿಂದ ಬರೀ ರೈಸೇ ತಿನ್ಕೊಂಬಂದಿದ್ದಾರೆ ಮನೆಯವರು. ಅಂದರೆ ಒಂದು ಕಡೆ ಚಿಂಟುಗೆ ಹುಷಾರಿರಲಿಲ್ಲ, ಬರೀ ಅವನ್ನ ನೋಡೋದು ಅದು ಇದು ಈ ಒಂದು ಕೆಲಸದಲ್ಲೇ ನನಗೆ ಎಲ್ಲೋ ಹೊರಗಡೆ ಹೋಗೋಕ್ಕಾಗಲಿ ರಾಗಿ ಮಿಲ್ ಮಾಡ್ಸೋಕ್ಕಾಗಲಿ ಟೈಮೇ ಇರಲಿಲ್ಲ. ಹಾಗಾಗಿ ಆಗಿಲ್ಲ. ಇವಾಗ ಹೋಗಿ ಇವಾಗ ಇವಾಗ ಹೊರಗಡೆ ಹೋಗೋ ತುಂಬ ಸುಮಾರು ಕೆಲಸಗಳಿದೆ. ಇವಾಗ ಹೊರಗೆ ಹೋಗಿ ಒಂದು ಇದೊಂದು ಪೀಸ್, ಡ್ರೆಸ್ ಪೀಸ್ ಅನ್ಬೋದು ಅಥವಾ ಏನೋ ಒಂದು ಪೀಸ್, ಒಂದು ಲಂಗದ ಪೀಸ್ ಆ ಥರದ್ದೇನೋ. ಇದು ಚೈತುಗೆ ಯಾರೋ ಅವಾಗ ಒಂದ್ಸರಿ ಕೊಟ್ಟಿದ್ದು, ಸುಮಾರು ವರ್ಷದ ಹಿಂದೆ ಕೊಟ್ಟಿದ್ರು. ಒಂದು ಎಷ್ಟು ಮೀಟ್ರ್ ಇದೆ ಅಂತ ಗೊತ್ತಿಲ್ಲ. ನಾನು ಇದರಲ್ಲಿ ಅವಳಿಗೊಂದು ಫ್ರಾಕ್ ಟೈಪ್ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ, ಯೂಟ್ಯೂಬ್ ನೋಡಿಕೊಂಡು ಟ್ರಯಲ್ ಮಾಡೋಣ. ಇದು ಏನು ಅಷ್ಟೊಂದು ಚೆನ್ನಾಗಿದೆ ಅನ್ನಂಗಿಲ್ಲ ಮೆಟೀರಿಯಲ್ಲು, ಓಕೆ ಓಕೆ ಅನ್ನೋ ಥರ ಇತ್ತು. ಹಾಗಾಗಿ ನಾನು ಹೊಲಿಸೇ ಇರಲಿಲ್ಲ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ದಾವಣಿ ಗಿವ್ಣಿಗೆ ಆಗುತ್ತೆ, ಅವಳಿಗೆ ಏನಾದರೂ ದಾವಣಿಗೆ ಯೂಸ್ ಮಾಡ್ಬೋದು ಅಂತ. ಬಟ್ ಇವಾಗ ಈ ಥರದ್ದು ದಾವಣಿ ಎಲ್ಲ ಯಾರು ಹಾಕ್ತಾರೆ, ಎಲ್ಲ ಫುಲ್ಲು ಡಿಸೈನು ವರ್ಕ್ ಇರೋ ದಾವಣಿನೇ ಇಷ್ಟಪಡ್ತಾರೆ. ಹಾಗಾಗಿ ಇದರಲ್ಲಿ ಒಂದು ಫ್ರಾಕ್ ಆದರೂ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದಕ್ಕೊಂದು ಲೈನಿಂಗ್ ಬಟ್ಟೆ ತರಬೇಕು. ಟ್ರಯಲ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಒಟ್ನಲ್ಲಿ ನಾನು ಟ್ರಯಲ್ ಮಾಡಿದ್ದು ಎಲ್ಲನೂ ಚೆನ್ನಾಗಿ ಬಂತು.
ನನ್ನ ಎರಡು ಡ್ರೆಸ್ಸು ಕೂಡ ಚೆನ್ನಾಗಿ ಬಂತು, ನೆಕ್ಕನ್ನು ಕೂಡ ಕಲ್ತ್ಕೊಂಡೆ. ಬಟ್ ಏನಂದರೆ ಕಟ್ಟಿಂಗ್ ನೀಟಾಗಿ ಬರ್ತಾಯಿಲ್ಲ, ಶೇಪು ಶೇಪ್ ತೆಗೆಯೋದೊಂಚೂರು ಹಿಂದೆ ಮುಂದೆ ಹೋಗ್ತಿದ್ದೆ, ಅದೊಂದು ಕಲ್ತ್ಕೋಬೇಕು. ಆಮೇಲೆ ಪ್ಯಾಂಟ್ ಪ್ಯಾಂಟು ಕೂಡ ಕ ಕಲಿತೆ. ಬಟ್ ಚೈತು ಹೊಲಿಯೋಕೆ ಹೋದೆ ಒಂಚೂರು ಹಾಳಾಯಿತು ಅನ್ನೋದೊಂದು ಬಿಟ್ಟರೆ ಚೆನ್ನಾಗಿ ಬಂತು ಅದನ್ನು ಕೂಡ. ಹಾಗಾಗಿ ಇವಾಗ ಒಂದು ಈಸಿ ಮೆಥಡಲ್ಲಿ ಫ್ರಾಕ್ ಹೊಲಿಯೋದನ್ನ ನೋಡಿದ್ದೀನಿ, ಯಾಕೆ ಅದನ್ನು ಟ್ರೈ ಮಾಡಬಾರ್ದು ಅಂತ ಅಂದ್ಕೊಂಡು ಈ ಒಂದು ಪೀಸ್ನ ಯೂಸ್ ಮಾಡ್ತಾ ಇದ್ದೀನಿ, ಒಂದು ಫ್ರಾಕ್ ಹೊಲಿಯೋಣ ಅಂತ. ಅದಕ್ಕೆ ಇದಕ್ಕೊಂದು ಲೈನಿಂಗ್ ಬಟ್ಟೆ ತರಬೇಕು. ಜೊತೆಗೆ ನಾನು ಕೊಟ್ಟಿದ್ದಂತಹ ಟೈಲರ್ ಅವ್ರಿಗೆ ಡ್ರೆಸ್ಸು, ಸೀರೆ ಕೊಟ್ಟಿದ್ನಲ್ಲ, ಒಂದು ಲಾಂಗ್ ಡ್ರೆಸ್ ಹೊಲ್ಕೊಡಿ ಅಂತ, ಆಮೇಲೆ ಬ್ಲೌಸೆಲ್ಲ ಹೊಲಿಯೋಕೆ ಹಾಕಿದೆ, ಎಲ್ಲ ರೆಡಿಯಾಗಿದೆ ಅಂತೆ. ಅದನ್ನು ತೊಗೊಂಡು ರಾಗಿ ಮಿಲ್ ಮಾಡಿಸ್ಕೊಂಡು ಇವೆಲ್ಲ ತೊಗೊಂಡು ಬರಬೇಕು. ಇವಾಗ ಹೋಗೋಣ, ನಮ್ಮ ಟೈಲರ್ ಅವ್ರು ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ ನೋಡಿಕೊಂಡು ಬರೋಣ, ಇವೆಲ್ಲ ತೊಗೊಂಡು. ಓಕೆ,
ಕೆಲವೊಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಇಂತಿಂಥ ಕೆಲಸ ಇಷ್ಟೊತ್ತಿಗೆ ಮಾಡಬೇಕು, ಹೋಗಬೇಕು ಅಂತ. ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸಿ, ಸಾಂಬಾರು ಹೇಗೂ ಇತ್ತಲ್ವ ಅಂತ ಹೇಳಿ ಪೂಜೆ ಎಲ್ಲ ಮಾಡಿ ಹೊರಟಿದ್ದೀನಿ. ಇವತ್ತು ನಮ್ಮ ಮನೆ ಮುಂದೆ ಬಿಟ್ಟಿರುವಂತಹ ರಂಗೋಲಿ ಚೆನ್ನಾಗಿ ಕಾಣಿಸಿತ್ತು ಅಂತ ಹಾಗೆ ಶೇರ್ ಮಾಡಿದೆ. ಜೊತೆಗೆ ನಾನು ಸ್ವಲ್ಪ ಹೊರಗಡೆ ಹೋಗಿ ಚೈತನ್ಯಂಗೆ ಆಲ್ರೆಡಿ ಹೇಳ್ದಾಗೆ ಲೈನಿಂಗ್ ಬಟ್ಟೆ ಎಲ್ಲ ತೊಗೊಂಡು, ಆನಂತರ ನನ್ನ ಡ್ರೆಸ್ ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ ಅಂತ ಹೇಳಿ ನೋಡಿಕೊಂಡು ತೊಗೊಂಡೆಲ್ಲ ಬಂದೆ. ಬಟ್ ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಕೆಲವೊಂದು ಟೈಮಲ್ಲಿ ಮಾತ್ರ ಏನಾದರೂ ಒಂದು ಪ್ರಾಬ್ಲಮ್ ಮಾಡಿರ್ತಾರೆ. ಇದಕ್ಕೆ ನೆರಿಗೆ ಕೊಡ್ತೀನಿ ಅಂತ ಹೇಳಿದರು, ನೋಡಿದರೆ ಸ್ಲೀವ್ಸಿಗೆ ನೆರಿಗೆ ಏನೂ ಕೊಟ್ಟಿಲ್ಲ, ಹಾಗೆ ಸಾದಾ ಹೊಲ್ದಿದ್ದಾರೆ. ಕೇಳಿದರೆ ಅದು ನ ಜರಿ ಎಲ್ಲ ಇತ್ತಲ್ವ, ನೆರಿಗೆ ಕೊಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿಬಿಟ್ಟು ಹಾಗೆ ಹೊಲ್ದಿದ್ದೀನಿ ಮೇಡಮ್ ಅಂದರು. ಓಕೆ, ಇನ್ನೇನು ಮಾಡೋಕ್ಕಾಗಲ್ಲ, ಹೊಲ್ದಾದ್ಮೇಲೆ ನಾವು ಒಪ್ಕೊಳ್ಳೇಬೇಕು, ಓಕೆ ಅನ್ನೋದಾಗತ್ತೆ. ಆನಂತರ ಬ್ಲೌಸು ಕೂಡ ಚೆನ್ನಾಗಿ ಹೊಲ್ದಿದ್ರು. ಬಟ್ ಏನಂದರೆ ಸೀರೆಗೆ ಜಿಗ್ಜ್ಯಾಕ್ ಮಾಡಿರಲಿಲ್ಲ. ಕೇಳಿದರೆ ಕೆಲವೊಬ್ಬರು ಈ ಥರ ಕುಚ್ಚು ಹಾಗೆ ಇರೋದಕ್ಕೆ ಇಷ್ಟಪಡ್ತಾರೆ ಮೇಡಮ್, ಕಟ್ ಮಾಡಿದ್ರೆ ಅಷ್ಟು ಇಷ್ಟಪಡಲ್ಲ ಅದಕ್ಕೆ ಅಂತ. ಬಟ್ ನಾನು ಅವ್ರಿಗೆ ಹೇಳಿ ಬಂದಿದ್ದೆ, ನನಗೆ ಆ ಥರ ಇದೆಲ್ಲ ಏನಿದೆ ಕುಚ್ಚಿದ್ದು ಯಾವುದು ಬೇಡ, ತೆಗೆದ್ಬಿಟ್ಟು ನೀಟಾಗಿ ಜಿಗ್ಜ್ಯಾಕ್ ಮಾಡಿ ಅಂತ. ಬಟ್ ಅವ್ರು ಮಾಡಿರಲಿಲ್ಲ. ಆಮೇಲೆ ಮತ್ತೆ ನಾನು ಅಲ್ಲೇ ನಿಂತ್ಕೊಂಡು ಅದೆಲ್ಲ ಕಟ್ ಮಾಡಿಸಿ ಜಿಗ್ಜ್ಯಾಕ್ ಮಾಡಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಟೈಮೇ ಆಗೋಗಿತ್ತು. ನಾನು ಬರೋಷ್ಟರಲ್ಲಿ ಆಲ್ರೆಡಿ ಮನೆಯವರು ಊಟ ಮಾಡ್ತಾಯಿದ್ರು. ನಾನು ಹೊರಗಡೆ ಹೋಗೋಕ್ಕೂ ಮೊದಲೇ ರೈಸ್ ಮಾಡಿ ಇಟ್ಟೋಗಿದ್ದೆ, ಯಾಕಂದರೆ ಹೇಗೂ ಸಾಂಬಾರಿದೆ, ಬಂದು ಜಸ್ಟ್ ಮುದ್ದೆ ಮಾಡ್ಕೊಳ್ಳೋಣ, ಯಾಕಂದ್ರೆ ರಾಗಿ ಹಿಟ್ಟೆಲ್ಲ ಮಿಲ್ ಮಾಡಿಸ್ಬೇಕಿತ್ತಲ್ಲ, ಬಂದು ಮುದ್ದೆ ಮಾಡ್ಕೊಳ್ಳೋಣ, ಮುದ್ದೆ ಏನು ಬೇಗ ಆಗುತ್ತೆ, ರೈಸ್ ಮಾಡಿಟ್ಬಿಡೋಣ, ಅಕಸ್ಮಾತ್ ಏನಾದರೂ ಲೇಟ್ ಆದರೆ ಮನೆಯವರು ಊಟ ಮಾಡಿರ್ತಾರೆ ಅಂತ ಪ್ಲ್ಯಾನ್ ಮಾಡಿ ಮಾಡಿ ಹೋಗಿದ್ದೆ. ರೈಸು ಮಾಡಿದ್ದಕ್ಕೆ ಒಳ್ಳೇದಾಯಿತು, ಅವರು ಊಟ ಮಾಡಾಗಿತ್ತು ಆಲ್ರೆಡಿ. ಆಮೇಲೆ ನಾನು ಬಂದು ಸ್ವಲ್ಪ ಬಜ್ಜಿ ಮಾಡಿ ಮುದ್ದೆ ಮಾಡಿದೆ. ಮುದ್ದೆ ಅಂದರೆ ನನಗೋಸ್ಕರ, ಒಂದು ವಾರ ಆಗಿತ್ತು ನನಗೆ ಮುದ್ದೆ ತಿಂದು, ಒಂದು ವಾರದಿಂದನೂ ಮುದ್ದೆ ತಿಂದಿರಲಿಲ್ಲ. ಜೊತೆಗೆ ಮಕ್ಳಿಗೂ ಕೂಡ ಆಗತ್ತೆ, ಅವರು ಸ್ಕೂಲಿಂದ ಬಂದು ಮುದ್ದೆ ತಿಂತಾರೆ ಅಂತ ಅಂದ್ಕೊಂಡು ಮುದ್ದೆ ಮಾಡಿದೆ ಮಕ್ಕಳಿಗೆ, ನಮಗೆ ಮೂರು ಜನಕ್ಕಷ್ಟೇ. ಹಾಗೆ ಸ್ವಲ್ಪ ಸೈಡ್ಸ್ಗೆ ಬಜ್ಜಿ ಅಂತ, ಯಾಕಂದರೆ ನೆನ್ನೆದು ಇದು ಬಸ್ ಸಾಂಬಾರು, ಸಾಂಬಾರೇನು ಮಾಡಿರಲಿಲ್ಲ, ರಾತ್ರಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇರೋ ಸಾಂಬಾರು ಖಾಲಿ ಆಗಲಿ ಅಂತ ಅದಕ್ಕೆ ಸ್ವಲ್ಪ ಬಜ್ಜಿ ಮಾಡಿದೆ ಸೈಡ್ಸ್ ಅಂತ ಹೇಳಿ. ಇವತ್ತು ನನ್ನ ಊಟ ಬಂದು ಮುದ್ದೆ, ಬಜ್ಜಿ, ಬಸ್ಸಾರು, ಜೊತೆಗೆ ತುಪ್ಪ. ತುಪ್ಪ ಇಲ್ಲಾಂದರೆ ನಂಗೆ ಊಟನೇ ಸೇರಲ್ಲ. ಹಾಗೆ ಸೈಡ್ಸ್ಗೆ ನಾನು ಸ್ವಲ್ಪ ಮೊಸರು ಮತ್ತು ಬೆಲ್ಲ ಇಟ್ಕೊಂಡಿದ್ದೀನಿ. ರೈಸ್ ಬದಲು ಕೆಲವೊಂದು ಟೈಮಲ್ಲಿ ಈ ಥರ ಮೊಸರು ಬೆಲ್ಲ ತಿನ್ನೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ.
ನಾನು ಅಲ್ಲಿಂದ ಬಂದು ಸ್ವಲ್ಪ ಅಡುಗೆ ಮಾಡೋದಿತ್ತು, ಬೇಗ ಬೇಗ ಅಡುಗೆ ಮಾಡಬೇಕಾಯಿತು. ಹೊಟ್ಟೆ ಬೇರೆ ಹಸಿತಾಯಿತು. ನಮ್ಮ ಮನೇಲಿ ಆಲ್ರೆಡಿ ಪಪ್ಪ ರೈಸ್ನೇ ಹಾಕ್ಕೊಂಡು ಊಟನೂ ಕೂಡ ಆಗೋಗಿತ್ತು. ಆಮೇಲೆ ಬಂದು ಸ್ವಲ್ಪ ಬಜ್ಜಿ ಎಲ್ಲ ಮಾಡಿ ಮುದ್ದೆ ಎಲ್ಲ ಮಾಡಿಟ್ಟೆ, ಮಕ್ಕಳು ಬಂದು ಮುದ್ದೆ ಎಲ್ಲ ತಿಂತಾರೆ ಅಂತ. ನಂದು ಡೈನಿಂಗ್ ಟೇಬಲ್ ಹೇಗೆ ಬಿದ್ದಿದೆ ಅಂತೀರ, ತಂದೆಲ್ಲ ಹೀಗೆ ಗುಡ್ಡೆ ಹಾಕ್ಬಿಟ್ಟೆ, ಆಮೇಲೆ ನೋಡ್ಕೊಂಡ್ರಾಯ್ತು ಅಂತ ಹೇಳಿ. ಸಿ ಹಿಂಗೆ ಬಿದ್ದಿದೆ ನನ್ನ ಒಂದು ಡೈನಿಂಗ್ ಟೇಬಲ್, ನೋಡೋಂಗಿಲ್ಲ ಕಣ್ಣಲ್ಲಿ. ಅವರು ಸೀರೆನ ಬೇರೆ ಜಿಗ್ಜ್ಯಾಗ್ ಮಾಡೇ ಇಟ್ಟಿರಲಿಲ್ಲ, ಹಂಗಾಗಿ ಅಲ್ಲಿ ಹೋದ್ಮೇಲೆ ಅವರು ಜಿಗ್ಜ್ಯಾಗ್ ಮಾಡಿ ಕೊಟ್ಟರು. ನೋಡೋಣ ಇದನ್ನು ಯಾವಾಗ ವೇರ್ ಮಾಡ್ತೀನೋ ಗೊತ್ತಿಲ್ಲ. ಒಟ್ಟ ಹೊಸದು ಹೊಲ್ಸಿದ ತಕ್ಷಣ ಹಾಕೋಬೇಕು ಅಂತ ಅನಿಸುತ್ತೆ, ಆಸೆ ಆಗುತ್ತೆ. ಬಟ್ ಚೆನ್ನಾಗಿದೆ, ನನಗೆ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ನೋಡೋಣ, ಹಾಕ್ಕೋಬೇಕು, ಯಾವಾಗ ಹಾಕ್ಕೊಳ್ತೀನಿ ಏನು ಆಯಿತಾ ಐಡಿಯಾ ಇಲ್ಲ. ಜಸ್ಟ್ ಈ ಥರ ಅಷ್ಟೆ, ಇನ್ನೆರಿಗೆ ಈ ಟೈಪಲ್ಲಿ ಬರೋ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ಕೂರುತ್ತೆ. ಕಾಣಿಸುತ್ತಾ ಎಲ್ಲ ಗೊತ್ತಿಲ್ಲ ನಿಮಗೆ. ನೆರಿಗೆಗಳು ಕೂರಿಸಿರೋದವರು ಈ ಥರ ಇದೆ. ವಿ ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ ಯಾವಾಗ ಹಾಕ್ಕೊಳ್ತೀನಿ ಏನು ಎತ್ತ ಅಂತ. ಇದನ್ನೇ ಹೊಲಿಯಕ್ಕೆ ಕೊಟ್ಟಿದ್ದು. ಅವರ ಚಾರ್ಜ್ ಬಂದು ಫೈವ್ ಹಂಡ್ರೆಡ್ ರುಪೀಸ್, ಐನೂರು ರೂಪಾಯಿ ತೊಗೊಳ್ತಾರೆ. ಏನು ವರ್ಕ್ ಇಲ್ಲದೆ ಜಸ್ಟ್ ಈ ಥರ ಸ್ಟಿಚ್ ಮಾಡ್ಕೊಡೋಕ್ಕೆ. ಯಾಕೋ ವರ್ಕೇ ಬೇಡ ಅನಿಸ್ಬಿಡ್ತು. ಯಾಕಂದ್ರೆ ನಂಗೆ ಇಲ್ಲಿ ಈ ಥರ ವರ್ಕೆಲ್ಲ ಮಾಡಿಸಿರೋದೆಲ್ಲ ಒಂಥರ ಯಾವಾಗಲೂ ಹೆವಿ ಅಂತ ಅನಿಸುತ್ತೆ ಎನಿ ಟೈಮ್ ಇವೆಲ್ಲ ನನಗೆ. ಕೈ ಸ್ಲೀವ್ಸ್ ಹತ್ರ ಎಲ್ಲ ನೋಡಿ, ಇದೆಲ್ಲ ಹೆವಿ ಅಂತ ಫೀಲ್ ಆಗ್ತಾಯಿತ್ತು ನನಗೆ. ಅದಕ್ಕೆ ವರ್ಕೇ ಬೇಡ ಅಂತ ಪ್ಲೈನ್ ಹೊಲಿಸಿದ್ದು. ಇದಕ್ಕಿಂತ ನನಗೆ ಇದೇ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಓಕೆ, ಹಾಗೆ ಡ್ರೆಸ್ ಇದು ಕೂಡ ಸ್ಟಿಚ್ ಆಗಿದೆ. ಹೇಗೆ ಕಾಣಿಸುತ್ತೆ ನೋಡಬೇಕು. ಹಾಕೊಂಡ್ಮೇಲೆ ದುಪ್ಪಟ್ಟ ಒಂದು ಆರ್ಡ್ರ್ ಮಾಡಬೇಕು ಇದಕ್ಕೂ. ನಾನು ಹೊಲ್ಸೋದೋ ಯಾವಾಗಲೂ ಹಾಕ್ಕೊಳ್ಳೋದೇ ಯಾವುದೋ ಕಾಲಕ್ಕೆ ಗೊತ್ತಿಲ್ಲ. ಅದು ಸೆರಗದು ಫ್ರಂಟಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ನಾನು ಬೇಡವೇ ಬೇಡ ಇದು ಜರಿ ಪ್ಲೈನಲ್ಲೇ ಹೊಲಿರಿ ಅಂತ ಅಂದಿದ್ದೆ. ಅವರಿಲ್ಲ ಮೇಡಮ್ ಚೆನ್ನಾಗಿ ಕಾಣಿಸುತ್ತೆ, ನಾನು ಸ್ಟಿಚ್ ಮಾಡಿ ಕೊಡ್ತೀನಿ ಅಂದರು. ಓಕೆ, ಚೆನ್ನಾಗಿ ಕಾಣಿಸ್ತಾ ಇದೆ ಈಗ ಅಲ್ವಾ. ಇದೆಲ್ಲ ವೇರ್ ಮಾಡಿದರೆ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ಹಿಂಗೆ ಗೊತ್ತಾಗಿದೆ. ಇದಕ್ಕೆ ವೇಲ್ ಯಾವ್ದು ತೊಗೊಳ್ಳಿ ಅಂತಲೇ ಯೋಚನೆ ಮಾಡ್ತಾಯಿದ್ದೀನಿ.
ಪಿಂಕ್ ತೊಗೊಳ್ಳ, ಗ್ರೀನ್ ತಗೊಳ್ಳ ಅಥವಾ ಗೋಲ್ಡ್ ತಗೊಳ್ಳ, ಗೊತ್ತಾಗ್ತಿಲ್ಲ ಯಾವ್ದು ತೊಗೋಬೇಕು ಅಂತ. ಏನೇ ಒಂದು ಟ್ರಯಲ್ ಮಾಡೋದಕ್ಕೂ ಸ್ಟಾರ್ಟಿಂಗ್ ಸ್ವಲ್ಪ ಭಯ ಶುರು ಬರ್ತಿರುತ್ತೆ. ಕಟ್ಟಿಂಗ್ ಕರೆಕ್ಟಾಗಿ ಬಂತು ಅಂತಂದರೆ ಆಮೇಲೆ ಏನೂ ಅನಿಸಲ್ಲ. ಫಸ್ಟು ಅದಕ್ಕೆ ಲೈನಿಂಗ್ ಕಟ್ ಮಾಡ್ತೀನಿ. ಲೈನಿಂಗ್ ಕಟ್ ಮಾಡಿದ ಮೇಲೆ ಆಮೇಲೆ ಇದನ್ನು ಕಟ್ ಮಾಡ್ತೀನಿ. ಇವೆಲ್ಲ ತೊಗೊಂಡು ಮಾಡಿ ಬರೋಷ್ಟರಲ್ಲಿ ಟೈಮ್ ಹೇಗಾಗೋಯ್ತು ಅನ್ನೋದೇ ಗೊತ್ತಾಗಿಲ್ಲ. ಹಾಗೆ ಸ್ವಲ್ಪ ಟೊಮೆಟೊ ಖಾಲಿಯಾಗಿತ್ತು, ಟೊಮೆಟೊ ತೊಗೊಂಡು ಬಂದೆ. ಇನ್ನು ರಾತ್ರಿ ಅಡುಗೆ ಬೇರೆ ಮಾಡಬೇಕು. ಹೇಗೋ ನೆನ್ನೆ ಸಾಂಬಾರಿತ್ತು, ಅದನ್ನೇ ಮೇಂಟೈನ್ ಮಾಡಿಬಿಟ್ಟೆ. ಈಗ ರಾತ್ರಿಗೆ ನೋಡೋಣ ಏನು ಅಡುಗೆ ಮಾಡೋದು, ಏನು ಎತ್ತ ಎಲ್ಲ ಅಂತ. ಇವಾಗ ಈಗ ಬಿದ್ದಿರೋದನ್ನೆಲ್ಲ ಫಸ್ಟು ಎತ್ತಿಡ್ತೀನಿ. ನನ್ನ ಮಗಳು ಬೇರೆ ಬಂದು ನೋಡಬೇಕು, ಅವ್ಳು ನೋಡಿದ ಮೇಲೆ ಎತ್ತಿಡಬೇಕು.
ಫಸ್ಟ್ ಟೈಮ್ ನನಗೆ ಅಂತ ನಾನು ಏನೇ ತೊಗೊಂಡ್ರು, ಆಲ್ಮೋಸ್ಟ್ ಬಟ್ಟೆ ಇರ್ಬೋದು ಅಥವಾ ಒಡವೆ ಆಗ್ಬೋದು, ಬೆಳ್ಳಿ ಆಗ್ಬೋದು, ನಮ್ಮ ಮನೆಗೆ ಏನೇ ತಂದರೂ ಅದು ನನ್ನ ಮಗಳೇ ಫಸ್ಟ್ ನೋಡೋ ಅಂಥದ್ದು, ಹೇಗಿದೆ, ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ ಮುಟ್ಟೋ ಅಂಥದ್ದು ಇರ್ಬೋದು ಎಲ್ಲನೂ ಕೂಡ. ಚಿಕ್ಕದ್ರಿಂದನೂ ಅಷ್ಟೇ, ನಮ್ಮಮ್ಮನೂ ಹಾಗೆ ಏನಾದರೂ ಒಡವೆ ತೊಗೊಂಡ್ರು ಮಾಡಿದ್ರು ಅವಳಿಗೆ ಫಸ್ಟು ಹಾಕು ಹಾಕು ಅಂತ ಹೇಳ್ತಾರೆ. ಒಂಥರ ನಮ್ಮನೆ ಮುದ್ದು ಲಕ್ಷ್ಮಿಯವರು. ಹಂಗಾಗಿ ನಾವು ಏನು ತೊಗೊಂಬಂದರು ಅದನ್ನು ಅವರು ಒಂದು ಸರಿ ನೋಡಬೇಕು ಹೇಗಿದೆ ಅಂತ. ಅವ್ರು ನೋಡಿ ಅದನ್ನು ಹಾಕ್ಕೊಂಡು ಕುಣ್ದಾಡಿ ಚೆನ್ನಾಗಿದೆಯಾ, ಹೀಗಿದೆಯಾ, ಆಗಿದೆಯಾ ಒಂದು ನೂರು ಸರಿ ಕೇಳ್ತಿರ್ತಾರೆ. ಅಮ್ಮ ಇನ್ನೊಂಚೂರು ನಾನು ಹೈಟ್ ಆಗಬೇಕಲ್ವ ಅಮ್ಮ, ನಾನು ಸ್ವಲ್ಪ ದೊಡ್ಡವಳಾದರೆ ನಿಮ್ಮ ಬಟ್ಟೆ ನಾನು ಹಾಕೋಬೋದಲ್ವ ಅಮ್ಮ, ನನಗೂ ಇದೆಲ್ಲ ಚೆನ್ನಾಗಿ ಕಾಣಿಸುತ್ತಲ್ವ ಅಮ್ಮ ಅಂತ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಮುಂದಕ್ಕೆ ಪ್ಲ್ಯಾನ್ ಮಾಡಿ ಮಗಳೇ ಹೊಲಿಸ್ತಾ ಇದ್ದೀನಿ ಎಲ್ಲನೂ ಕೂಡ, ನಾನೇನು ಜಾಸ್ತಿ ಹಾಕೋದಿಲ್ಲ ಬಿಡು, ನೀನು ಕಾಲೇಜ್ಗೆ ಹೋಗುವಂಥ ಟೈಮಲ್ಲಿ ಇವೆಲ್ಲ ಹಾಕ್ಕೊಂಡು ನೀನು ಓಡಾಡ್ಬೋದು ಅಂತ. ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಚೆನ್ನಾಗಿದೆ ಅವರು ಸ್ಟಿಚ್ ಮಾಡಿ ಕೊಟ್ಟಿರೋವಂಥದ್ದು. ನನಗೆ ಮುಂದೆ ಆ ಬಾರ್ಡ್ರು ಕೊಟ್ಟಿದ್ದು ಸ್ವಲ್ಪ ಎರಡೊಂದು ಮನಸ್ಸಿತ್ತು, ಚೆನ್ನಾಗಿರಲ್ವೇನೋ, ಹೇಗಿರುತ್ತೋ ಏನೋ ಅಂತ. ಫೈನಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಮಗಳು ಹಾಕೊಂಡ್ಮೇಲೆ. ಆನಂತರ ಅವ್ರಿಗೂ ಮಕ್ಕಳಿಗೆ ಸಾಯಂಕಾಲ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಎಲ್ಲ ಆದಮೇಲೆ, ಅಂದರೆ ಊಟನೇ ಮಾಡಿಬಿಟ್ರು. ಊಟ ಎಲ್ಲ ಆದಮೇಲೆ ಹಾಲು ಗೀಲೆಲ್ಲ ಕೊಟ್ಟು ಈಗ ನಮ್ಮ ಟೈಮ್ ಒಳ್ಳೆ ದೊಡ್ಡ ಟೈಲರ್ ಥರ ನಾನು ಕುತ್ಕೊಂಡ್ಬಿಟ್ಟಿದ್ದೀನಿ, ಭಾಳ ಸ್ಟಿಚಿಂಗ್ ಮಾಡೋಳಾಗೆ. ಅಂದರೆ ಏನೇ ಒಂದು ಟ್ರಯಲ್ ನೋಡೋದು ತಪ್ಪಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಈಗ ಟೈಲರಿಂಗ್ ಮಿಷಿನ್ ಇದೆ, ನಾನೇ ಸ್ವಂತ ಏನಾದರೂ ಒಂದು ಸ್ಟಿಚಿಂಗ್ ಮಾಡೋಣ, ನಾನು ಒಂದು ಕಲ್ತ್ಕೊಂಡಂಗೆ ಆಗುತ್ತೆ, ಅಥವಾ ಕೆಲವೊಂದು ನನಗೆ ಆದಂಥ ಓನ್ ಐಡಿಯಾ ಏನಾದರೂ ಬರುತ್ತೆ ಅನ್ನೋ ಥರ ಹೊಸ ಹೊಸ ಆಲೋಚನೆಗಳು ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ನಾನು ಸ್ಯಾರಿಗೆ ನಿಮಗೆ ಗೊತ್ತು ಕುಚ್ಚೆಲ್ಲ ಹಾಕುವಂಥದ್ದು, ನನಗೆ ನನ್ನದೇ ಆದಂಥ ಓನ್ ಕ್ರಿಯೇಟಿವಾಗಿ ಏನಾದರೂ ಮಾಡಬೇಕು ಅಂತ ಫೀಲ್ ಆಗ್ತಿರತ್ತೆ. ಹಾಗಾಗಿ ಕೆಲವೊಂದು ನಮಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ ಯಾವ ರೀತಿ ಮೆಜರ್ಮೆಂಟ್ ತೊಗೋಬೇಕು ಏನು ಎತ್ತ ಅಂತ, ಯಾಕಂದರೆ ನಾವು ಯಾವುದೇ ಕ್ಲಾಸ್ಗೂ ಹೋಗಿಲ್ಲ, ಏನೂ ಇಲ್ವಲ್ಲ. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ನ ಸರ್ಚ್ ಮಾಡಿ ಯಾವ ರೀತಿಯಾಗಿ ಒಂದು ಅಳತೆ ತೊಗೋಬೇಕು, ಹೇಗೆ ಸ್ಟಿಚ್ ಮಾಡಬೇಕು, long frock, short frock easy ಮೆಥಡಲ್ಲಿ ನೋಡ್ತಾ ಇರ್ತೀನಿ. ಕೆಲವೊಂದಂತೂ ಅರ್ಥನೇ ಆಗೋದಿಲ್ಲ, ಹೇಗೆ ಹೇಗೋ ಇರುತ್ತೆ, ಅಂಥದ್ದೆಲ್ಲ ನೋಡೋಕ್ಕಾಗಲ್ಲ. ಅಂದರೆ ನಾವೆಲ್ಲ ಬೇಸಿಕ್ ಈಗ ಸ್ಟಾರ್ಟಿಂಗ್ ಮಾಡಿರೋದ್ರಿಂದ ಈಸಿ ಮೆಥಡಲ್ಲಿ ಕಟ್ಟಿಂಗ್ಸ್ನ ನೋಡಿಕೊಂಡು ಏನೋ ಒಂದು ಟ್ರಯಲ್ ಮಾಡೋಣ ಅಂತ ಕಟ್ ಮಾಡಿ ಎಲ್ಲನೂ ಅಳತೆ ತೊಗೊಂಡು ಇಟ್ಟಿದ್ದೀನಿ. ಯಾವಾಗ ಸ್ಟಿಚ್ ಮಾಡ್ತೀನಿ ಏನು ಎತ್ತ ನೋಡೋಣ, ನನ್ನ ಮಗಳು ವೇರ್ ಮಾಡ್ತಾಳ ನಾನು ಕಟ್ ಮಾಡಿ ಸ್ಟಿಚ್ ಮಾಡಿದ್ನ ಅಂತ. ನನಗೂ ಒಂದು ಕುತೂಹಲ ಇದೆ ಯಾವ ರೀತಿಯಾಗಿ ನಾನು ಸ್ಟಿಚ್ ಮಾಡ್ತೀನಿ ಅಂತ.
ಫೈನಲಿ ಎಲ್ಲ ಕಟ್ ಮಾಡಿಬಿಟ್ಟು ಎತ್ತಿಟ್ಟು ಈಗ ಫುಲ್ ನನ್ನ ಕೆಲಸ ಬಂದು ಅಡುಗೆ ಮಾಡುವಂಥದ್ದು. ಮಧ್ಯಾಹ್ನ ಅಡುಗೆ ನೀವು ನೋಡಿದ್ರಿ ಏನಿತ್ತು ಅಂತ, ರಾತ್ರಿಗೆ ಏನಾದರೂ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ನನಗೆ ತಲೆಯಲ್ಲಿದ್ದಿದ್ದು ಒಂದೇನಾದರೂ ಎಗ್ ಕರಿ ಆ ಥರದ್ದು ಏನಾದರೂ ಮಾಡಿ ಚಪಾತಿ ರಸಮ್ ರೈಸ್ ಹಿಂಗೆ ಮಾಡೋಣ ಅಂತ. ಬಟ್ ನಮ್ಮ ಚಿಂಟು ಮೋಸ್ಟ್ ಫೇವ್ರೇಟ್, ಅಮ್ಮ ಪ್ಲೀಸ್ ಫ್ರೈಡ್ ರೈಸ್ ಮಾಡಿ, ಸೆಜ್ವಾನ್ ಫ್ರೈಡ್ ರೈಸ್ ಮಾಡಿ, ತುಂಬ ದಿನ ಆಯಿತು ಅಂತ ಕೇಳೋಕ್ಕೆ ಶುರು ಮಾಡ್ದೆ. ಇನ್ನು ಈಸಿನೇ ಇದು, ಯಾಕಂದರೆ ಜಸ್ಟ್ ರೈಸು ಗೊಜ್ಜು ಮಿಕ್ಸ್ ಮಾಡಿದ್ರೆ ಮುಗ್ದೋಯ್ತು, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಚಪಾತಿ ಮತ್ತು ರಸಮ್ ಇವೆಲ್ಲ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಓಕೆ, ಇದೇ ಮಾಡಿಬಿಡೋಣ ಅಂತ ಹೇಳಿ ಇವಾಗ ನೈಟ್ ಮಕ್ಕಳಿಗೆಲ್ಲರಿಗೂ ಸೇರಿಸಿ ನಮಗೆ ಸೆಜ್ವಾನ್ ಫ್ರೈಡ್ ರೈಸೇ ಮಾಡಿದ್ದು ಊಟಕ್ಕೆ. ಫ್ರೈಡ್ ರೈಸ್ ರೆಡಿಯಾಗಿದೆ, ರೆಡಿ ಆಯಿತು ಫ್ರೈಡ್ ರೈಸ್. ಇವಾಗ ಏನಿದ್ರು ಹೋಗಿ ನಾವು ತಿನ್ನುವಂಥದ್ದು.
ಚೀಟಿಂಗ್ ಅಲ್ಲ.
ಇಷ್ಟೊತ್ತು ಕೂತ್ಕೊಂಡು ಕಟಿಂಗ್ ಕಟಿಂಗ್ ಮಾಡ್ತಾಯಿದ್ದೆ. ಅಂತೂ ಇಂತೂ ಫೈನಲಿ ನನ್ನ ಮಗಳಿಗೆ ಒಂದು ಫ್ರಾಕ್ ಅಥವಾ ಲಾಂಗ್ ಗೌನ್ ಏನೋ ಒಂದು, ಅದು ಕಡಿಮೆ ಇದೆ, ಮೀಟರು ಕೂಡ ತುಂಬ ಜಾಸ್ತಿ ಇಲ್ಲ ಬಟ್ಟೆ, ಜಸ್ಟ್ ಒಂದು ಮೂರು ಮೀಟ್ರ್ ಇದೆ. ಆ ಮೂರು ಮೀಟ್ರಲ್ಲಿ ಒಂದು ಮೂರು ಇಲ್ಲ ಎರಡು ಮುಕ್ಕಾಲು ಮೀಟ್ರ್ ಇದೆ. ಆ ಮುಕ್ ಎರಡು ಮುಕ್ಕಾಲು ಮೀಟ್ರಲ್ಲಿ ಮುಕ್ಕಾಲು ಮೀಟ್ರು ಮೇಲ್ಗಡೆ ಟಾಪಿಗೆ ಕ ಕಟ್ಟಾಗೋಯ್ತು ಬ್ಲೌಸ್ಗೇನೆ. ಇನ್ನಿರೋ ಎರಡು ಮೀಟರಲ್ಲಿ ನಾನು ಫ್ರಾಕ್
ಏನಾಗುತ್ತೆಲ್ಲ ಸರ್ಕಸ್ ಹೊಡೆದು ಹೊಲಿಯೋದು.
ಫ್ರಾಕ್ ಟೈಪ್ ಇವಾಗ ನನ್ನ ಮಗಳಿಗೆ ಸ್ಟಿಚ್ ಮಾಡಿ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿನ ಆಗುತ್ತೆ, ಎಷ್ಟು ದಿನದಷ್ಟರಲ್ಲಿ ನಾನು ಅದನ್ನು ಸ್ಟಿಚ್ ಮಾಡಿ ಕೊಡ್ತೀನಿ ಅಂತ.
ಅಕ್ಕ, ಇದೊಂದೇ ದಿನ ಸ್ಟಿಚ್ ಮಾಡಿ.
ಹಾಂ, ನನ್ನ ಮಗಳು ಅಮ್ಮ ಈಗಲೇ ಎಲ್ಲ ಮಾಡಿಕೊಟ್ಬಿಡಿ ಅಮ್ಮ, ನಾಳೆನೇ ಹಾಕೊಂಬಿಡ್ತೀನಿ ಅಂತೆ.
ಆಹಾ.
ಈಗಲೇ ಟೈಮ್ ಎಷ್ಟಾಗಿದೆ ಅಂಥದ್ರಲ್ಲಿ ನಾನು ಚೆನ್ನಾಯ್ತಪ್ಪ.
ಹ್ಮ್ ಹ್ಮ್ ಸೂಪರ್. ಹ್ಮ್ ಸೂಪರ್.
ಇಡೀ ರಾತ್ರಿ ಜಾಗರಣೆ ಇಟ್ಕೊಂಡು ಇವಾಗ ನನ್ನ ಮಗಳಿಗೆ ನಾನು ಅದನ್ನು ಹೊಲ್ದು ಕೊಡಬೇಕಂತ ಮಗಳ ಆಸೆ. ನಮ್ಮ ಕೈಲಿಗೆ ಸದ್ಯಕ್ಕಾಗಲ್ಲ, ಬರ್ತೀನಿ ನೋಡಿ ಆಚೆಗೆ. ಓಕೆ, ಇವಾಗ ಹೋಗಿ ತಿನ್ನೋಂಥದ್ದು ಅಷ್ಟೇ ಇವತ್ತು. ಕಟ್ಟಿಂಗ್ ಎಲ್ಲ ಮಾಡಿಟ್ಟೆ ಹೇಗೋ ಕೂತು. ಹಾಂ, ನನಗೆ ಬಾಯಿ ಆ ಮಾಡೋಕ್ಕಾಗ್ತಿಲ್ಲ, ಇದು ಯಾಕೋ ಸಖತ್ತು ನೋವು ಬಂದ್ಬಿಡಿದೆ. ಓಕೆ, ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ಫ್ರೆಂಡ್ಸ್. ಇವತ್ತಿಗೆ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching, bye bye. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಊಟ ಮಾಡ್ತೀನಿ. ಅವ್ರು ಆಲ್ರೆಡಿ ಊಟದಲ್ಲಿದ್ದಾರೆ, ಬಿಗ್ ಬಾಸಲ್ಲಿದ್ದಾರೆ, ಹಾಗಾಗಿ ಅವ್ರಿಗೆ ಇಲ್ಲಿ ಏನೂ ಮಾಡೋದಕ್ಕೆ ಮೂಡಿಲ್ಲದೆ ಓಡು. ಹಾಗಾಗಿ bye bye, thank you so much for watching.